ಸೊ ಈವ್ನಿಂಗ್ ಆಯಿತು, ಸಿಕ್ಸ್ ಸಿಕ್ಸ್ ತರ್ಟಿ ಆಗೋಕೆ ಬಂತು. ಇವಾಗ ಹೊರಗಡೆ ಬಂದಿದ್ದೀನಿ ಎದ್ದು ನಾನು. ರೋಸ್ ಮೆರಿನಾದ್ರು ತೊಗೊಂಡು ಬರೋಣ, ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ. ಇವಾಗ ಮಮ್ಮಿ ಆಯಿಲೆಲ್ಲ ರೆಡಿ ಮಾಡಬೇಕು ಅಂತ ಅಂದ್ರಲ್ಲ, ಸೊ ಬನ್ನಿ ತೋರಿಸ್ತೀನಿ ಆಯಿಲ್ ರೆಡಿ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದಾರೆ ಅಂತ. ಒಂದಷ್ಟು ಲೀಫ್ ಎಲ್ಲನೂ ಡ್ರೈ ಮಾಡಿ ಮಮ್ಮಿ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಾಕಿಂಗ್ ಹೋಗ್ತೀಯಾ? ಹ್ಞೂ ಹ್ಞೂ ಹೋಗ್ಬಾ. ಹ್ಞೂ ಬಾಯ್ ಬಾಯ್. ಸೈಕ್ಲಿಂಗ್ ಮಾಡು. ಬಾಯ್, ನಾನು ಹೋಗ್ತೀನಿ ಮನೆಗೆ. ಬಾಯ್ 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 ಅಲ್ಲೋ. ಓಕೆ ಬಾಯ್, ಹೋಗಿ ಬನ್ನಿ, ಬೇಗ ಬಾ. ಹಾಂ, ನಾನು ಹೋಗ್ತೀನಿ ಬಿಡಿ. ಇಲ್ಲೇ ಅಲ್ವ ನಮ್ಮ ಮನೆ, ನಮ್ಮ ಮನೆ ಹೊರಗಡೆನೇ ಇದ್ದೀನಿ ನಾನು. ವಾಕಿಂಗ್ ಹೋಗ್ತಾ ಇದ್ದೇನೆ. ಈ ಪ್ರೆಗ್ನೆನ್ಸಿಯಲ್ಲಾದರೂ ನಾನು ನನ್ನ ಹೇರ್ನ ಚೆನ್ನಾಗಿ ರೀಗ್ರೋತ್ ಮಾಡಿಸ್ಬೇಕು ಅನ್ನೋದು ಒಂದಿದೆ. ನೋಡೋಣ ಆ್ಯಕ್ಷನ್, ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಚೆನ್ನಾಗೇ ಗ್ರೋತ್ ಆಗುತ್ತೆ. Because ನಾವು ತಗೊಳ್ಳೋ ಫುಡ್ ಆಗಿರ್ಬೋದು ಆ್ಯಂಡ್ ಟ್ಯಾಬ್ಲೆಟ್ಸ್, ಪ್ರೋಟೀನ್ ಪೌಡರ್ಸ್ ಅದು ಇದು ಎಲ್ಲದರಿಂದನೂ ಹೇರ್ ಫಾಲ್ಗಿಂತ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. That's why. ಬನ್ನಿ ಹೋಗೋಣ. ಸೊ ಎಸ್ ಹೇಳಿದ್ದೆ ಇವಾಗ ಮಮ್ಮಿ ಆಯಿಲ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಒಂದಷ್ಟು ಲೀಫ್ ಎಲ್ಲ ತಗೊಂಡಿದ್ದಾರೆ. ಇದನ್ನ ಲೀಫ್ ಎಲ್ಲ ತಗೊಂಡು ವಾಶ್ ಮಾಡಿ ಡ್ರೈ ಮಾಡಿದ್ದಾರೆ. ನೆನ್ನೆ ಪೂರ್ತಿ ಡ್ರೈ ಆಗಿದೆ ಇದು. ಇದರಲ್ಲಿ ಒಂದಷ್ಟು ಏನು ದಾಸವಾಳದ ಎಲೆ ಆಗಿರ್ಬೋದು, ಅಲೋವೆರಾ, ಇನ್ನ ಏನೇನೋ ಇದೆ. ನಿಮಗೆ ಇನ್ ಡೀಟೇಲ್ ಆಗಬೇಕು ಇದ್ರ ವಿಡಿಯೋ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಹೇರ್ ಆಯಿಲ್ ಮಾಡೋದ್ರಿಂದ. ಜಾಸ್ತಿ ಪ್ರೆಗ್ನೆಂಟ್ ಯಾರಿದ್ದಾರೆ ಅಲ್ವಾ ಅವರಿಗೆ ತುಂಬಾನೇ ಒಳ್ಳೆ ರಿಸಲ್ಟ್ ಬರುತ್ತೆ ಅಲ್ವಾ, ಒಂದು ಸಡನ್ ರಿಸಲ್ಟ್ ಬರುತ್ತೆ.
ಹ್ಞೂ
ಸೊ ನಾರ್ಮಲ್ ಆಗು ಕೂಡ ಯೂಸ್ ಮಾಡ್ಬೋದು.
ಎಲ್ಲ ಹಾಕೋಬೋದು ಪುಟ.
ಇದ್ರಲ್ಲಿ ಒಂಥರ ಹರ್ಬಲ್ ಹೇರ್ ಆಯಿಲ್ ಥರ ಎಲ್ಲ ಥರ ಹರ್ಬ್ಸು, ಲೀವ್ಸು ಎಲ್ಲ ಇರೋದ್ರಿಂದ ಇದೆಲ್ಲ ಹಾಕಿ ಡ್ರೈ ಮಾಡಿದ್ದಾರೆ.
ಹ್ಞೂ
ಮತ್ತೆ ರೋಸ್ಮೆರಿ ಏನು ಇವಾಗ ತಂದ್ವಿ ಅಲ್ವಾ, ರೋಸ್ಮೆರಿ ಆಯಿಲ್ಗೂ ಹಾಕ್ಬೋದು ನೀವು. ವಾಟರಲ್ಲಿ ಕುದಿಸ್ಬಿಟ್ಟು ರೋಸ್ಮೆರಿ ವಾಟರ್ ಸ್ಪ್ರೇನು ಮಾಡ್ಕೋಬೋದು. ಬಟ್ ರೋಸ್ಮೆರಿಯಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಎಲ್ಲ ಕಮ್ಮಿ ಆಗುತ್ತೆ ಅನ್ನೋದ್ರಿಂದ ರೋಸ್ಮೆರಿ ತೊಗೊಂಡಿದ್ದೀವಿ. ಮತ್ತೆ
ಯಾರಿಗಾದ್ರೂ ರೋಸ್ಮೆರಿ ಬೇಕು ಅಂದರೆ ಕಾಮೆಂಟ್ ಮಾಡಿ,
ಇಲ್ಲೇ ನರ್ಸರಿಯಲ್ಲೇ ಫ್ರೆಶ್ ಇರುತ್ತೆ ಎಲ್ಲ.
ಪಾರ್ಸಲ್ ಬೇಕು ಅಂದರೆ ಮಾಡಿಸ್ಕೊಡ್ತೀವಿ ನಾವು.
ಎಸ್, ಆ್ಯಂಡ್ ಜಿಂಜರ್ಲಿ ಆಯಿಲ್, ಎಳ್ಳೆಣ್ಣೆ ತೊಗೊಂಡಿದ್ದೀವಿ, ಮತ್ತು ಹರಳೆಣ್ಣೆ ಆ್ಯಂಡ್ ಕೋಕೋನಟ್ ಆಯಿಲು. ಇಷ್ಟು ಇಷ್ಟೇ ಅಲ್ವಾ ಮಮ್ಮಿ? ಮೂರು ಆಯಿಲು, ಇಷ್ಟು ಮೂರು ಆಯಿಲ್ನ ತೊಗೊಂಡಿದ್ದೀವಿ.
ಹ್ಞೂ
ಮತ್ತು ಆನಿಯನ್ನ ಕಟ್ ಮಾಡ್ತಾ ಇದ್ದೀನಿ ಇವಾಗ ಚಿಕ್ಕ ಚಿಕ್ಕದಾಗಿ.
ತುಂಬ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀವಿ. ಅದಕ್ಕೇನು ಅಂದರೆ ನನ್ನ ಚಾನಲಲ್ಲಿ ನೋಡಿ, ಅದನ್ನೇ ಆಯಿಲ್ನೇ ಬೇರೆ ಒಂದು ಹಾಕಿರ್ತೀನಿ.
ಹ್ಞೂ
ಅವಾಗ ನೀವು ನೋಡಿ ಯೂಸ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಯಾಕೆ ನೀನು ಪಂಜಾಬಿಗೆ ಬಂದಾಗ ಈಗೆಲ್ಲ ಈ ಥರ ಇರಲಿಲ್ಲ, ಏರ್ ಫುಲ್ ಹೊಂಟೋಗ್ಬಿಟ್ಟಿತ್ತು,
ಹೌದು, ಹೇರ್ ಕಟ್ ಮಾಡಿಸ್ಕೊಟ್ಟಿದ್ದೆ. ಮತ್ತು ಅಲ್ಲಿ ವಾಟರ್ಗೆ ನನಗೆ ಹೇರ್ ಫುಲ್ ಡ್ಯಾಂಡ್ರಫು ಮತ್ತು ಹೇರ್ ಹೇರ್ ಗ್ರೋತೇ ಆಗಲಿಲ್ಲ ನನಗೆ.
ಉದುರೋಗಿತ್ತೆಲ್ಲ.
ಮತ್ತೆ ನಾನು ಪ್ರೆಗ್ನೆಂಟಲ್ಲಿ ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲೆ ಬಂದೆ. ಬುಜ್ಜಿ ಆದಮೇಲೆ ನನ್ನ ಹೇರ್ ಇಲ್ಲಿವರೆಗಿತ್ತು. ಬುಜ್ಜಿ ಹುಟ್ಟಿದಾಗ ಚೆನ್ನಾಗಿತ್ತು. ಅಂದರೆ ಕರ್ಲಿ ಹೇರ್ ನಂದು, ನೋಡ್ಬೇಕು ಈ ಸಲ ಹೆಂಗಾಗುತ್ತೆ ನನ್ನ ಹೇರು ಅಂತ.
ಮಾಡ್ತೀನಿ ನೋಡು ಪುಟ, ನೀನು ಏರ್ ನೋಡಿ ಜನನೇ ಆಶ್ಚರ್ಯ ಪಡ್ಬೇಕು, ಹಂಗೆ ಮಾಡ್ತೀನಿ ನೋಡು ಖಂಡಿತ. ಈ ಆಯಿಲಿಂದ ಪುಟ ನಾನು ಹೇಳ್ದಂಗೆ ವಾರದಲ್ಲಿ ಎರಡು ದಿನ ಮಸಾಜ್ ಮಾಡಿಸ್ಕೊ, ಮಸಾಜ್ ಮಾಡ್ಕೊಡ್ತೀನಿ ನೋಡು ಅದೇ ರೀತಿ ಹೆಂಗೆ ಬರುತ್ತೆ ಅಂತ.
ಸೊ ಹಾಂ ಹಾಂ ಹೌದು,
ನಾನು ಪಾ ನಾನು ಹೇಳ್ದು ಫಾಲೋ ಮಾಡು ನೀನು.
ಇವಾಗ ತ್ರೀ ಮಂತ್ಸ್ಗೆ ಸಿಗಾಕೊಂಡಿದ್ದೀನಿ ಮಮ್ಮಿ ಕೈಗೆ.
ಹೌದು, four three and half month ಪುಟ್ಟ, ನಾಲ್ಕನೇ ತಿಂಗಳು.
Three months three and half ಮಂತ್ಗೆನೆ ತ್ರೀ ಆ್ಯಂಡ್ ಹಾಫ್ ಮಂತ್ಗೆನೆ. ಸೊ ಯಾವ ರೀತಿ ಹೇರ್ ಗ್ರೋತ್ ಆಗುತ್ತೆ ಆ್ಯಂಡ್ ನಾನು ಹೇಳ್ದೆ ಅಲ್ವಾ ಇದು. ಆ್ಯಂಡ್ ನಾವು ಯಾವ್ಯಾವ ಥರ ಫುಡ್ ತಗೋತೀವಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆಲ್ಲ ಬೆನಿಫಿಟ್ಸೇನೇ ಇರುತ್ತೆ.
ಎಸ್.
ನಾವು ತಗೊಳ್ಳೋ ಫುಡ್ಸ್ ಆಗಿರ್ಬೋದು, ಫುಡ್ಡಲ್ಲಿರೋ ಕ್ಯಾಲ್ಶಿಯಂ, ಪ್ರೋಟೀನು, ಫೈಬರ್ ಅಂಶಗಳು, ಒಳ್ಳೊಳ್ಳೆ ಫುಡ್ನ ತಗೋತೀವಿ, ಡ್ರೈ ಫ್ರೂಟ್ಸ್ ಎಲ್ಲ ತಗೋತೀವಿ.
ಹ್ಞೂ
ಅದು ಒನ್ ಒಂದ್ರಿಂದನೂ ನಮಗೆ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ ಹೊರತು ಯಾವುದೂ ಎಫೆಕ್ಟ್ ಆಗೋ ರೀತಿ ಇರೋದಿಲ್ಲ. ಸೊ ಅದರಿಂದ ಸ್ಕಿನ್ ಸ್ಕಿನ್ನು ಡೆವಲಪ್ ಆಗುತ್ತೆ ಅನ್ನೋದಕ್ಕಿಂತ ಸ್ಕಿನ್ ಸ್ವಲ್ಪ ಹಾಳಾಗೇ ಆಗುತ್ತೆ. ಸ್ಕಿನ್ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ನನ್ನ ಸ್ಕಿನ್ ಬಗ್ಗೆ ನನಗೆ ಭಯ ಆಗ್ತಾ ಇದೆ ಇವಾಗ.
ಏನಾಗ್ತೀನೋ ಅಂತ, ಯಾಕೆಂದರೆ ಬುಜ್ಜಿ ಬೇಬಿದ್ರಲ್ಲಂತೂ ಫುಲ್ಲು ಬ್ಲ್ಯಾಕ್ ಆದರೆ ಏ ನಾ ಅವಳು ಕೂದಲು ಕಲರ್ ಆಗ್ಬಿಟ್ಟಿದ್ಲು.
ಹ್ಞೂ ನಾನು ಚೆನ್ನಾಗಿದ್ನ ಮ್ಯಾಮ್ ಪಂಜಾಬಿಂದ ಬಂದಾಗ, ಅಂದರೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ.
ತುಂಬ ಚೆನ್ನಾಗಿದೆ. ಏನೋ ಗೊತ್ತಿಲ್ಲ, ಇಲ್ಲಿ ಬತ್ತಲೆ ಮೋಸ್ಟ್ಲಿ ನೀರು ಅಡ್ಜಸ್ಟ್ ಆಗಲಿಲ್ವೋ, ಹಾರ್ಮೋನ್ಸ್ ಪ್ರಾಬ್ಲಮು, ತುಂಬ ಹೆವಿ ದಪ್ಪ ಕೂಡ ಆಗಿದೆ.
ನೀರ್ಗೋ ವೆದರ್ಗೋ ಹಾಂ
ಮತ್ತು ಬ್ಲ್ಯಾಕ್ ಇವಳು ಇವಳು ನೋಡಿ ನೋಡಿ ನಾನೇ ಮುಖ ತೊಳೆಯೋದು ಬಿಟ್ಬಿಟ್ಟೆ.
ಬ್ಲ್ಯಾಕ್ ಬ್ಲ್ಯಾಕು ಮತ್ತು ಬ್ಲ್ಯಾಕ್ ಸ್ಪಾಟ್ಸು, ಪಿಂಪಲ್ಸ್ಗಳು. ನಮ್ಮಪ್ಪ ಹೇಳೋದು ನಮ್ಮ ಮಮ್ಮಿಗೆ, ಯಾಕೋ ತಾಯಿ ಮುಖ ನೋಡೋಕ್ಕಾಗ್ತಾಯಿಲ್ಲ, ಹಾಸ್ಪಿಟಲ್ ತೋರಿಸು ಸ್ವಲ್ಪ ಅಂತ.
ಇವಳನ್ನ ಗುರ್ತೇ ಸಿಕ್ಕಿಲ್ಲ ತುಂಬ ಜನಕ್ಕೆ.
ಹಂಗಾಗೋಗಿದೆ. ಅವಾಗೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಕಮ್ಮಿ, ಅಂದರೆ ಟಿಕ್ ಟಾಕಲ್ಲಿ ಇದ್ವಿ.
ಯಾಕೆ ಟಿಕ್ ಟಾಕಲ್ಲಿ ಎಷ್ಟಿದ್ರು ಪುಟ್ಟ ನಿಂಗೆ ಫಾಲೋವರು?
ಟಿಕ್ ಟಾಕಲ್ಲಿ ಇದ್ರು ಹಂಡ್ರೆಡ್ ಕೆ ಪ್ಲಸ್ ಇದ್ರು.
ಮತ್ತೆ
ಆದರೆ ಅದು ಅದು ಒಂದೇ ಪ್ಲ್ಯಾಟ್ಫಾರ್ಮ್ ಅವಾಗ ಇದ್ದಿದ್ದು, ಅದರಲ್ಲೇ ಆ್ಯಕ್ಟಿವ್ ಇದ್ವಿ ಹೊರತು ಈ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಅದೆಲ್ಲ ಅವಾಗಿರಲಿಲ್ಲ.
ಹೌದು,
ಅವಾಗ ಎಲ್ಲ ಶುರು ಆಗ್ತಾ ಇತ್ತು. ಬುಜ್ಜಿ ಹುಟ್ಟಾದ್ಮೇಲೆ ಇನ್ಸ್ಟಾಗ್ರಾಮ್ ಶುರು ಮಾಡಿದ್ದು.
ಡಿಸ್ಟರ್ಬ್ ಆಗ್ತಿದ್ಯಾ?
ಇಲ್ಲ ಇಲ್ಲ, ಬುಜ್ಜಿ ಎಲ್ಲ ಹುಟ್ಟ ಹುಟ್ಟಾಗಿತ್ತಲ್ವ. ಸೊ ಇವಾಗ ನಿಮಗೆ ಬುಜ್ಜಿ ಹುಟ್ಟಿದ್ದು ಹುಟ್ಟಾದ್ಮೇಲೆ ವೀಡಿಯೋ ಶುರು ಮಾಡಿದ್ದು, ಇಲ್ಲಿವರೆಗೂ ಸೋಷಿಯಲ್ ಮೀಡಿಯಾ ಜರ್ನಿ ಹಂಗೆ ಏನು ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಕಂಟಿನ್ಯೂ ಆಗ್ತಾನೆ ಇದೆ, ಇನ್ನು ಮುಂದೆನೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಟ್ ಹೊಸ ಹೊಸ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ ನಿಮ್ಮೆಲ್ಲರಿಗೂ.
ಎಸ್.
ಮಮ್ಮಿ ಇಲ್ಲೇ ಇರಲಾ?
ಮತ್ತೆ ಮತ್ತೆ ಶೈಲಿದು ಪ್ರೆಗ್ನೆನ್ಸಿ ಆರೈಕೆ ಸ್ಟಾರ್ಟ್ ಆಗಿದೆ.
ಹ್ಞೂ ಹಾಂ ಅದು ಎಸ್
ಡ್ರೈ ಫ್ರೂಟ್ಸ್ ಎಲ್ಲ ತಂದೆ, ಪ್ರತಿಯೊಂದು ಕೂಡ ಅವಳಿಗೆ ಯಾವ ರೀತಿ ಕೇರ್ ಮಾಡಬೇಕು ಆ ರೀತಿ ಎಲ್ಲ ಮಾಡ್ತಿದ್ದಾಳೆ.
ಹೌದು,
ಅವಳ ಕೈಲಾದ ಕೆಲಸಗಳು ಕೂಡ ಅಂತೂ ನಿಲ್ಲಿಸಲ್ಲ. ಅವಳು ಡೆಲಿವರಿ ಆಗೋವರೆಗೂ ಎಲ್ಲ ಕೆಲಸ ಮಾಡಿಸ್ತೀನಿ.
ನಿಲ್ಸಲ್ಲ ಪರವಾಗಿಲ್ಲ. ಹ್ಞೂ
ನಾನೇ ಮೂರು ದಿನದಿಂದ ರೆಸ್ಟ್ ಕೊಟ್ಬಿಟ್ರೆ ಏನು ಕೊಡಲ್ಲ ಇವತ್ತಿಂದ.
ಹ್ಞೂ ಎಸ್.
ಫುಲ್ ಕೆಲಸ ಮಾಡಿಸ್ತೀನಿ. ಮಾಡಬೇಕು, ಸೋಂಬೇರಿತನ ಆದರೆ ಒಳ್ಳೇದಲ್ಲ ದೇಹಕ್ಕೆ.
ಅಂದರೆ ನಾವು ಸೋಂಬೇರಿಯಾಗಿ ಹೋಗ್ಬಿಡ್ತೀವಿ ಆಮೇಲೆ ಅದೇ ಇದ್ರೆ.
ದೇಹಕ್ಕೆ ಒಳ್ಳೇದಲ್ಲ ಪುಟ್ಟ, ಅಲಸ್ಯ ಉಟ್ಕೊಬಿಡುತ್ತೆ.
ಎಸ್ ಹ್ಞೂ
ಕ್ಯಾಶುವಲಾಗಿ ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಆರಾಮ್ಸೆ ಹೋಗ್ಬೇಕು ಅಷ್ಟೇ.
ಎಸ್
ರೆಸ್ಟ್ ಮಾಡೋ ಟೈಮಲ್ಲಿ ಚೆನ್ನಾಗಿ ರೆಸ್ಟ್ ಕೂಡ ಮಾಡಬೇಕು. ಪ್ರೆಗ್ನೆಂಟ್ ಟೈಮಲ್ಲಿ ಕೆಲಸ ಯಾವುದು ಮಾಡಬೇಕು ಅದನ್ನು ಮಾಡಬೇಕು. ಜಾಸ್ತಿ ಕೂತ್ಕೊಂಡು ಮತ್ತು ಬಕ್ಕೊಂಡು ಮಾಡಬಾರ್ದು ಕೆಲಸಗಳನ್ನ.
ಹ್ಞೂ
ಕ್ಯಾಶುವಲಾಗಿ ಮಾಡೋ ಕೆಲಸಗಳೆಲ್ಲ ಮಾಡ್ಕೋಬೇಕು.
ಓಕೆ, ಆಮೇಲೆ ಅದೇ ಫುಡ್ಡಲ್ಲಿ ಏನು ಅಂತ ತುಂಬ ಚೇಂಜಸ್ ಏನಿರಲ್ಲ ಇವಾಗ ಅಲ್ವಾ ಮಮ್ಮಿ?
ನೋ ನೋ ನೋ
ನಾರ್ಮಲ್ ಫುಡ್ಡೇ, ಅದ್ರ ಜೊತೆಗೆ ಎಕ್ಸ್ಟ್ರಾ ಫ್ರೂಟ್ಸು, ವೆಜಿಟೇಬಲ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ.
ಹಾಂ, ಡ್ರೈ ಫ್ರೂಟ್ಸ್ ಎಲ್ಲ ತಂದಿದ್ದೀನಿ.
ಅದನ್ನು ಬಿಟ್ಟರೆ ಏನಿಲ್ಲ. ಕ್ಯಾಶುವಲ್ ನಾವು ಏನೇನು ತಿಂತೀವಿ ಎಲ್ಲನೂ ತಿನ್ಬೋದು ಇವಾಗ.
ಹೌದು.
ಆ್ಯಂಡ್ ಯಾವ್ಯಾವ ಟೈಮ್ಗೆ ಏನೇನು ತಿಂತೀವಿ ಅನ್ನೋದನ್ನ ತೋರಿಸ್ತೀನಿ ನಾನು.
ಹ್ಞೂ,
ಒಂದಿನ ಫುಲ್ ವೀಡಿಯೋ ಮಾಡಿಕೊಂಡು ನೀಟಾಗಿ ಅವಾಗ ತೋರಿಸ್ತೀನಿ ಫ್ರೀಯಾಗಿ.
ನಾಳೆಯಿಂದ.
ಹ್ಞೂ
ಮತ್ತು ಇನ್ನೊಂದು ಸುನಿಲ್ ಇದಾರಲ್ಲ, ಏನು ಅನಿಸ್ತದೆ ಈಗ?
ಸುನೀಲ್ ಇದ್ದಾರೆ, ಖುಷಿ ಆಗ್ತಾ ಇದೆ.
ಎಸ್, ಅವ್ರು ಹೋದ್ಮೇಲೆ ಖಂಡಿತ ಬೇಜಾರಾಗುತ್ತೆ.
ಹಾಂ, ಅವ್ರು
ಹಾಂ,
ಅವ್ರು ಹೋದ್ಮೇಲೆ ಬೇಜಾರಾಗುತ್ತೆ.
ಇರ್ತಾರೆ ಇನ್ನು.
ಇರ್ತಾರೆ, ಅವ್ರು ಹೋದ್ರೆ ಇನ್ನು ನೆಕ್ಸ್ಟ್ ಡೆಲಿವರಿ ಟೈಮ್ಗೆ ಅನ್ಸುತ್ತೆ ಅವ್ರು.
ಹೌದು, ಇರ್ತಾರೆ ಅವ್ರು.
ನೋಡ್ಬೇಕು.
ಇನ್ನೂ ಒಂದು ಹೆಚ್ಚು ಕಡಿಮೆ ಇಪ್ಪತ್ತು ದಿನನೇ ಇರ್ತಾರೆ ಸುನಿಲ್.
ಹ್ಞೂ ಸೊ ಇವಾಗ ಆನಿಯನ್ ಎಲ್ಲ ಕಟ್ ಮಾಡಿದ್ದೆ ಇದು.
ಅವ್ರಿಗೆ ಎಕ್ಸ್ಟ್ರಾ ರಜಾ ಸಿಕ್ಕಿದೆಯಲ್ಲ.
ಹ್ಞೂ ಎಕ್ಸ್ಟ್ರಾ ಎಲ್ಲ ಲೀವ್ ಇದೆ. ಮಮ್ಮಿ ಇದೇನೇನು ಅಂತ ಹೇಳ್ತೀರಾ ನಿಮ್ಮ ವಿಡಿಯೋದಲ್ಲಿ ಅಲ್ವಾ?
ಹ್ಞೂ, ನನ್ನ ವೀಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಕಡಿಮೆ ಅಂದ್ರೆ ಒಂದು ಹತ್ತು ಥರ ಸೊಪ್ಪಿದೆ, ಅದು ನನ್ನ ವೀಡಿಯೋದಲ್ಲಿ ಹೇಳ್ತೀನಿ, ನೀವು ಕೇ ಆವಾಗ ನೋಡ್ಬೋದು.
ಹ್ಞೂ ಮಮ್ಮಿ ವಿಡಿಯೋದಲ್ಲಿ ಹೋಗಿ ನೋಡಿ, ಲಕ್ಷ್ಮೀ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಹೋದರೆ ನಿಮಗೆ ಸಿಗುತ್ತೆ.
ಹಾಂ, ನಾನು ಜಾಸ್ತಿ ಕೂಡ ಡ್ರೈ ಫುಲ್ಲು ಡ್ರೈ ಮಾಡ್ಕೊಂಡಿಲ್ಲ. ನಿನ್ನೆ ಮಧ್ಯಾಹ್ನ ಒಂದು ಎರಡು ಗಂಟೆಲಿ ಕಿತ್ಕೊಂಡು ಬಂದೆ.
ಹ್ಞೂ
ಚೆನ್ನಾಗಿ ಎಲ್ಲ ಸೊಪ್ಪು ಸೊಪ್ಪನ್ನು ವಾಶ್ ಮಾಡಿದೆ. ಏನಕ್ಕೆ ಅಂದರೆ ಡಸ್ಟ್ ಎಲ್ಲ ಇರುತ್ತಲ್ಲ, ಹಾಗಾಗಿ ವಾಶ್ ಮಾಡಿ ಒಂದು ಬಟ್ಟೆ ಮೇಲೆ ನೆರಳಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ಸಂಜೆ ಒಂದು ಐದು ಗಂಟೆ ಅಷ್ಟರಲ್ಲಿ ಎತ್ಕೊಂಡಿದ್ದೀನಿ. ಫುಲ್ಲು ಡ್ರೈ ಆಗಿಲ್ಲ ನೋಡಿ, ಹೀಗಿದೆ, ಮೆತ್ತೆ ಮೆತ್ತೆ ಇದೆ.
ಹ್ಞೂ
ಡ್ರೈ ಎಲ್ಲ ಮಾಡ್ಕೊಂಡಿಲ್ಲ, ಅಲಿವೇರ ಕೂಡ ಕಟ್ ಮಾಡಿ ಹಾಕೊಂಡಿದ್ದೀನಿ.
ಇವಾಗ ಅಲೋವೆರಾ ಕಟ್ ಮಾಡಿದ್ದು.
ಹ್ಞೂ, ಮತ್ತು ಎಣ್ಣೆಲಿ ಬಂದು ಕ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ ಮೂರು ತಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮಾಮೂಲಿ ಹಾಕೇ ಹಾಕ್ತೀವಿ, ಅದರಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂತ ಗೊತ್ತಿರುತ್ತೆ. ಎಳ್ಳೆಣ್ಣೆಯಲ್ಲಿ ತುಂಬ ಬೆನಿಫಿಟ್ ಇದೆ. ಏರ್ ಬ್ಲ್ಯಾಕ್ ಆಗೋಕ್ಕೆ, ಸಾಫ್ಟ್ ಆಗೋಕ್ಕೆ, ಡ್ಯಾಂಡ್ರಫ್ ಹೋಗಲಿಕ್ಕೆ ತುಂಬಾ ಹೆಲ್ಪ್ ಮಾಡೋದು ಎಳ್ಳೆಣ್ಣೆ.
ಡ್ಯಾಂಡ್ರಫ್ ಹೋಗೋಕ್ಕೆ
ಪ್ಯೂರ್ ಎಳ್ಳೆಣ್ಣೆ ತಗೊಂಡಿದ್ದೀನಿ. ಇಷ್ಟೇ ಅರ್ಧ ಹಾಫ್ ಲೀಟ್ರ್ ಎಳ್ಳೆಣ್ಣೆಗೇನೆ ಎಷ್ಟು ಗೊತ್ತಾ ಇದು ನೋಡಪ್ಪ,
ಫೈವ್ ಫಿಫ್ಟಿ ರುಪೀಸು. ಅಂದರೆ ಇದು ಕಾಸ್ಟ್ಲಿ ಜಿಂಜರ್ ಆಯಿಲು.
ಕಾಸ್ಟ್ಲಿ. ಒಳ್ಳೆ ಆಯಿಲ್ ತಗೊಂಡು ಬಂದಿದ್ದೀನಿ.
ಹ್ಞೂ ಇವಾಗ
ರೋಸ್ ಬೇರೆ ತಗೊಂಡಿದ್ದೀವಿ. ಮತ್ತು ಇನ್ನು ಸೊಪ್ಪು, ಈರುಳ್ಳಿ, ಮೆಂತ್ಯ ಇನ್ನೂ ಹಾಕುವಂಥದ್ದು ಬೇಜಾನಿದೆ ನೋಡಿ.
ಹರಳೆಣ್ಣೆ ಇನ್ನೇ ಆಯಿಲ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದಾ ಮಮ್ಮಿ? ಇಲ್ಲ ಅಲ್ವಾ?
ಇಷ್ಟೇ ಇಷ್ಟೇ, ಇನ್ಯಾವುದು ಆಯಿಲ್ ಆ್ಯಡ್ ಮಾಡೋಂಗಿಲ್ಲ. ತುಂಬ ಜನ ಎಳ್ಳೆಣ್ಣೆ ಯೂಸ್ ಮಾಡಲ್ಲ ಈಟ್ ಅಂತೇಳಿ. ಆಲ್ರೆಡಿ ನಾನು ಯೂಸ್ ಮಾಡ್ತೀನಿ. ಏನಕ್ಕೆ ಅಂದರೆ ತುಂಬ ಒಳ್ಳೆಯದು. ಯಾಕೆ ಹರಳೆಣ್ಣೆ, ಎಳ್ಳೆಣ್ಣೆ ಜೊತೆ ಹರಳೆಣ್ಣೆ ಕೂಡ ಹಾಕೋದ್ರಿಂದ ಈಟ್ ಏನಾಗಲ್ಲ.
ಹ್ಞೂ ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಪಂಜಾಬಿಂದ ಬಂದ್ಮೇಲೆ ನಮ್ಮ ಮಮ್ಮಿ ಹೇರ್ ಪ್ಯಾಕ್ ಎಲ್ಲ ಮಾಡಿ ಏನು ಟಬ ಟಬ ಅಂತ ಬಳಿತಾ ಇದ್ರು ಹೇರ್ ಪ್ಯಾಕ್.
ಏನು ಮಾಡ್ತೀನಿ ಯಾವಾಗ ಹೇಳು, ಯಾವಾಗ ಹೇಳು?
ಯಾವಾಗ?
ಇನ್ನೊಂದು ಸ್ವಲ್ಪ ಸೆಕೆ ಆಗಲಿ, ಶಿವರಾತ್ರಿ ಕಳೀಲಿ, ಅವಾಗ ತುಂಬ ಬಿಸಿಲಿರುತ್ತಲ್ಲ, ಆ ಟೈಮಲ್ಲಿ ಏರ್ ಪ್ಯಾಕು ಯಾವುದೆಲ್ಲ ಮಾಡ್ತೀನಿ ಅಂತ ಗೊತ್ತಾಗುತ್ತೆ.
ಹಾಂ, ಸೇಮ್ ಈ ಟೈಮಲ್ಲೇ ನಾನು ಬಂದಿದ್ದು ಅನ್ಸುತ್ತೆ ಜನವರಿ. ಅಂದರೆ ನನ್ನ ಡೆಲಿವರಿ ಡೇಟ್ ಇನ್ನೇನು ಹತ್ರ ಇತ್ತಲ್ಲ, ಅವಾಗ ಸಖತ್ ಇದು ಮಾಡಿದ್ರು.
ಮಾಡ್ತೀನಿ. ಸುನಿಲ್ ಹೋಗೋವರೆಗೂ ಸ್ವಲ್ಪ ಇವಳು ನನ್ನ ಕೈಗೆ ಸಿಗಲ್ಲ, ಯಾಕಂದರೆ ಪಾಪ ಮನೆಯಲ್ಲೂ ಕೆಲಸ ಇರುತ್ತೆ, ನನಗೂ ಕೆಲಸ ಇರುತ್ತೆ. ಸುನಿಲ್ ಇರ್ತಾರೆ, ಬ್ಯುಸಿ ಇರ್ತೀವಿ. ಹಾಗಾಗಿ ಸುನಿಲ್ ಹೋದ್ಮೇಲೆ ಇನ್ನೇನಾದರೂ ನನಗೂ ನೀನು ನಿನಗೆ ನಾನು ಅಂತ ಇವಳು ಕೇರ್ ಮಾಡೋದ್ರ ಮೇಲೆ ಇದ್ಬಿಡ್ತೀನಿ.
ನಮ್ಮ ಮಮ್ಮಿಗೆ ನಮ್ಮ ಮಮ್ಮಿಗಂತೂ ಇವಾಗ ಸಿಕ್ಕಾಪಟ್ಟೆ ಕೆಲಸ, ಪಾಪ ಅನ್ನಿಸ್ತಿದೆ ನನಗೇನೆ.
ಏನಕ್ಕೆ ಪಾಪ ಅನಿಸ್ತದೆ?
ನಮ್ಮ ಮಮ್ಮಿ ಅವತ್ತು ಯಾವತ್ತು ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತು ಅವತ್ತಿಂದ ಹೆಂಗ್ ಆಗ್ಬಿಟ್ಟಿದ್ದಾರೆ ಅಂದ್ರೆ ಪಾಪ.
ಫುಲ್ ಆ್ಯಕ್ಟಿವ್ ಆಗ್ಬಿಟ್ಟಿದ್ದೀನಿ. ನನ್ನ ಮೈಂಡ್ ಸೆಟ್ಟಲ್ಲಿ ಕೂತ್ಬಿಟ್ಟಿದೆ, ನಾನು ಇದನ್ನ ಮಾಡಲೇಬೇಕು.
ಹ್ಮ್
ಯಾಕೆ ನಾನು ಇವಾಗಿನಿಂದನೇ ಸ್ವಲ್ಪ ಅಂದರೆ ಕಾಲು ನೋವು ಬರುತ್ತೆ ನಂಗೆ, ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಬರುತ್ತೆ, ಕಾಲು ನೋವು ಬರುತ್ತೆ.
ಹ್ಮ್
ಹಂಗೆ ಅನ್ಕೊಂಡಿದ್ರೆ ಬಾಣಂತನ ಮಾಡೋಕ್ಕಾಗಲ್ಲ, ಮತ್ತು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ನಾನು ನೋವು ಅದು ಇದು ಅನ್ಕೊಂಡಿದ್ರೆ ಮಾಡೋರು ಯಾರಿದ್ದಾರೆ?
ನಾನು ಹೇಳ್ತಾ ಇದ್ದೀನಿ ಕೆಲ್ಸದವ್ರನ್ನ ಇಡ್ಸ್ಕೊಳ್ಳೋಣ ಮಮ್ಮಿ ಅಂತ.
ಕೆಲಸದವ್ರು ಬಂದರೆ ಪುಟ್ಟ, ನಾನು ಮಾಡೋದು ನಾನು ಮಾಡಿದ್ರೆ ಈಗ ಮಗು ಆಗುತ್ತೆ, ಮಗು ಎತ್ಕೊಳ್ಳೋದು, ಮಗು ಸ್ನಾನ ಮಾಡಿಸೋದು, ಮಗು ಕೇರ್ ಮಾಡೋದು, ನಿನ್ನನ್ನು ಕೇರ್ ಮಾಡೋದು ನಾನು ಮಾಡಿದ್ರೆ ಅದಕ್ಕೊಂದು ಬೆಲೆ.
ಹ್ಮ್ ಹೌದು.
ಕೆಲಸದವ್ರು ಬಂದು ಮಾಡಿದ್ರಲ್ಲ.
ಹ್ಮ್ ಅಂದ್ರೆ ನಮ್ಮ ಮಮ್ಮಿ ನಾನೇ ಮಾಡ್ಬೇಕು, ನಾನೇ ಅಂದ್ರೆ ಕೆಲಸ ಮಾಡಕ್ ಇಟ್ಕೊಳ್ಳೋಣ, ಇದೆಲ್ಲ ನೀವೇ ಮಾಡ್ಬೇಕು ಗೊತ್ತು. ಅಡ್ಗೆ ನಮ್ಮ ಮಮ್ಮಿ ಯಾರಿಗೂ ಅಡ್ಗೆ ಮಾಡಕ್ ಕೊಡಲ್ಲ ಬೇರೆಯವ್ರಿಗೆ.
ಹ್ಞೂ ಇನ್ನು ಬೇಕಾದ್ರೆ ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಬಟ್ಟೆ ವಾಶ್ ಮಾಡೋದು, ಇದಕ್ಕೆಲ್ಲ ಬಂದ್ರೂ ಇನ್ನು ಬೇರೆದೆಲ್ಲ ಎಲ್ಲ ನಾನೇ ಮಾಡ್ತೀನಿ.
ಆ್ಯಂಡ್ ಹ್ಮ್ ಓಕೆ.
ಇವಾಗಲೇ ಸುನೀಲ್ ಇಡ್ಸ್ಬಿಡೋಕೆ ರೆಡಿ ಆಗಿದ್ದಾರೆ, ನಾನು ಬೇಡ ಅಂತ. ಸೋಂಬೇರಿಗಳಾಗ್ಬಿಡ್ತೀವಿ ಇವಾಗಲೇ.
ಎಸ್, ಆದ್ರೆ
ಏನಿಲ್ಲ, ಅದು ನನಗೆ ಏನು ಪ್ರಾಬ್ಲಮ್ ಅಂದರೆ ನನಗೆ ಮೂರು ಮೂರು ಆಪ್ರೇಷನ್ ಆಗಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಟೈಮ್ ನಿಲ್ಲಕ್ಕಾಗಲ್ಲ. ಸ್ವಲ್ಪ ಹಿಂಗೆ ತಿರ್ಗಾಡ್ತಿರ್ಬೇಕು, ಕೂರಬೇಕು, ಮಲಗಬೇಕು, ಏಳಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ತುಂಬಾ ನನಗೆ ಸ್ವಲ್ಪ ಹೊಟ್ಟೆ ಭಾಗ ಬ್ಯಾಕಲ್ಲಿ ತುಂಬ ನೋವು ಬರುತ್ತೆ.
ಹೌದು.
ನೋವು ಬಂದ್ಬಿಡೋದೇನು ಜ್ವರನೇ ಬಂದ್ಬಿಟ್ಟಿತ್ತು ನೆನ್ನೆ ಎಲ್ಲ. ನೆನ್ನೆ ಮೊನ್ನೆ ಜಾಸ್ತಿ ಸ್ವಲ್ಪ ನಿಂತ್ಕೊಂಡು ಕೆಲಸ ಮಾಡಿದ್ಮೇಲೆ ಜ್ವರನೇ ಬಂದಿತ್ತು.
ಹಾ,
ಅಂದರೆ ಸರಿಪಡಿಸ್ಕೋಬೇಕು ಅದನ್ನೆಲ್ಲನೂ, ಪ್ರಾಕ್ಟೀಸ್ ಕೊಡಬೇಕು ಕಾಲಿಗೆ. ಇದು ಕೊಡಮ್ಮ ಬಾಕ್ಸು.
ಅಂದ್ರೆ ನಮ್ಮ ಮಮ್ಮಿ ಅವಾಗ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿದ್ರು ವಾಕಿಂಗ್ ಎಲ್ಲ ಮಾಡಿ.
ಹ್ಞೂ ಮಾಡೋಣ ಮಾಡೋಣ.
ಆಮೇಲೆ ನನಗೆ ಹೆಲ್ತ್ ಇದಾಗೋಯ್ತು ಅಂತ ಏನು ಮಾಡಿದ್ವಿ, ಇಬ್ರು ಬಿಟ್ಬಿಟ್ವಿ.
ಶೈಲಿಗೆ ಹೆಲ್ತ್ ಸರಿ ಇಲ್ದಂಗೆ ಆಯ್ತು ಗೊತ್ತಲ್ಲ, ನಾವು ಪ್ರೆಗ್ನೆಂಟ್ ಅಂತ ಗೊತ್ತಿಲ್ದಾನೆ ನಾನೇ ಯತ್ನೆ ಮಾಡ್ಕೊಂಡು ಆ ದೇವರು ಈ ದೇವರು ಅಲ್ಲಿ ಇಲ್ಲಿ ಆ ಥರ ಬಾಕ್ಸ್ ಕೊಡು ಅಂದ್ಕೊಂಡಾಯ್ತು.
ಹ್ಮ್ ಅವಾಗ ಇದಾಗುತ್ತೆ. ಸ್ಟೀಲ್ ಬಾಕ್ಸ್ ಕೊಡ್ಲಾ?
ತುಂಬ ಜನ ಕಮೆಂಟ್ ಮಾಡ್ಯಾರ ಪುಟ್ಟ, ನಿಮ್ಮ ಮಗಳು ಪ್ರೆಗ್ನೆಂಟ್ ಅಂತ ನಿಮಗೆ ಗೊತ್ತಿಲ್ವಾ ಅನ್ಕೊಂಡು.
ಅದೇ ಗೊ- ಅದೇ ಇಷ್ಟೆಲ್ಲ ಇದಾಗಿತ್ತಲ್ಲ, ಹೆಂಗ್ ಗೊತ್ತಾಗುತ್ತೆ?
ಹೇಳಿದ್ದೀನಿ ಅದನ್ನೇ. ಹೌದು, ಒಂದು ಖಾಲಿ ಬಾಕ್ಸ್ ಕೊಡು, ಹಾಕಿ ಕೊಟ್ಟು ಕಳಿಸ್ಬಿಡೋದ ಡ್ಯಾಡಿ ಕೈಲಿ, ಬಿಸಿ ಮಾಡ್ಕೋತಾರೆ ಬೇಕಾದ್ರೆ. ಆಮೇಲೆ ಎಣ್ಣೆ ಎಷ್ಟು ಇದಕ್ಕೆ?
ನೂರ ಎಪ್ಪತ್ತು.
ನೂರ ಎಪ್ಪತ್ತು ಹರಳೆಣ್ಣೆ ಪ್ಯೂರ್.
ಹ್ಮ್
ನೋಡಿ, ಎರಡು ಒಂದೇ ಥರ ಇದೆ.
ಹಾಂ, ಅದರದ್ದೆಲ್ಲ ಇದು ರೆಡಿ ಮಾಡ್ತಾರಲ್ಲ ಅದು.
ಎಸ್.
ಇಲ್ಲೇ ಖಾಲಿ ಮಾಡಿಕೊಡ್ತೀನಿ ಬಾಕ್ಸ್ ಮಮ್ಮಿ.
ಹ್ಞೂ.
ಸೊ ಇವಾಗ ಮಮ್ಮಿ ಎಲ್ಲ ಆಯಿಲ್ನೂ ಹಾಕೊಳ್ತಾ ಇದ್ದಾರೆ ನೋಡಿ. ನಾನು ಕಂಪ್ಲೀಟಾಗೇನು ವೀಡಿಯೋದಲ್ಲೇ ತೋರಿಸ್ತಿಲ್ಲ, because mummy ನೆನ್ನೆ ಕಂಪ್ಲೀಟ್ ವೀಡಿಯೋನ ತೋರಿಸ್ತಾರೆ, ಏನೆಲ್ಲ ಆಯಿಲ್ನ ಹಾಕಿದ್ದಾರೆ, ಇದಕ್ಕೆ ತ್ರೀ ಟೈಪ್ಸ್ ಆಫ್ ಆಯಿಲ್ನ ಹಾಕಿದ್ದಾರೆ, ಮತ್ತು herbs, rosemary leaves, hibiscus leaf, hibiscus flower, ಇನ್ನು ಏನೇನೇನೋ ಹಾಕಿದ್ದಾರೆ. ಸೊ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಏರ್ ಗ್ರೋತ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಅದು ಯಾರೆಲ್ಲ ಪ್ರೆಗ್ನೆಂಟ್ ಇರ್ತೀರಲ್ವ ಅವರಿಗೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬೋದು. Because ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ನನಗೆ ಈ ಹೇರ್ ಆಯಿಲ್ನ ಮಾಡಿ ಹಾಕಿದ್ರು, ನನ್ನ ಹೇರ್ ತುಂಬಾ ಚೆನ್ನಾಗಾಗಿತ್ತು.
ಟಿಕ್ಟಾಕಲ್ಲಿ ಯಾರಾದರೂ ನೋಡಿದರೆ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ನಾನು ಬೊಟಾಕ್ಸ್, ಸ್ಟ್ರೈಟ್ನಿಂಗ್ ಅಂತೆಲ್ಲ ಮಾಡಿಸಿ ನನ್ನ ಹೇರ್ ತುಂಬಾ ಡ್ಯಾಮೇಜ್ ಆಗಿದೆ, ಹಾಗೆ ತುಂಬ ಹಾಳಾಗಿದೆ ಕೂಡ. ನೋಡೋಣ ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ. ನನಗಂತೂ ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ವರ್ಕ್ ಆಗಿತ್ತು, ಹಾಗಾಗಿ ಈ ಸಲನೂ ಟ್ರೈ ಮಾಡಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟನೇ. Thank you for watching, take care.